ಅವನೊಬ್ಬ ದೇಶದ್ರೋಹಿ. ಇಂಥ ದೇಶದ್ರೋಹಿನ ಕೂಡಲೇ ಬಂಧಿಸಬೇಕು ಅಂತ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ.
ಪ್ರತಾಪ್ ಸಿಂಹ ಅವ್ರನ್ನು ಕೂಡ ಸಸ್ಪೆಂಡ್ ಮಾಡಿ ನಂತರ ಅವ್ರ ಮೇಲೆ ತನಿಖೆ ನಡೆಸಬೇಕು.
ಪ್ರತಾಪ್ ಸಿಂಹ ಫೋಟೋಗೆ ಬೆಂಕಿ.
ನಕಲಿ ದೇಶಭಕ್ತರು ಯಾರಾದ್ರೂ ಈ ದೇಶದಲ್ಲಿದ್ರೆ ಅವರು ಬಿಜೆಪಿ ಅವರು ಅಂತ ಇವತ್ತು ಬಹಿರಂಗ ಆಗಿದೆ. ಕೂಡಲೇ ಇದರ ಸತ್ಯಾಂಶನ ದೇಶ ಜನತೆಗೆ ತಿಳಿಸಬೇಕು. ಕೂಡಲೇ ಸಂಸತ್ ಭವನದ ಹೊರಗಡೆ ಇವತ್ತು ನಮ್ಮ ಪ್ರತಾಪ್ ಸಿಂಹನನ್ನ ವಜಾಗೊಳಿಸಿ ಅವನ್ನ ಬಂಧಿಸಬೇಕಂತ ಪ್ರತಿಭಟನೆ ಮೂಲಕ ಆಗ್ರಹ ಪಡಿಸ್ತೀವಿ.
ಸಂಸತ್ ಭವನದ ಮೇಲೆ ದಾಳಿ ನಡೆದು ಇಪ್ಪತ್ತೆರಡು ವರ್ಷ ತುಂಬಿದ ದಿನವೇ ಸಂಸತ್ ಭವನ ಮತ್ತೊಂದು ಬಹುದೊಡ್ಡ ಭದ್ರತಾ ವೈಫಲ್ಯಕ್ಕೆ ಸಾಕ್ಷಿಯಾಗಿದೆ. ಕಲಾಪ ನಡೆಯುತ್ತಿದ್ದಂತಹ ಸಂದರ್ಭದಲ್ಲಿ ಏಕಾಏಕಿ ಪ್ರೇಕ್ಷಕರ ಗ್ಯಾಲರಿಯಿಂದ ವ್ಯಕ್ತಿಯೊಬ್ಬ ಜಿಗಿದು ನಡೆಸಿದಂತಹ ಆ ಒಂದು ಕಲ್ಲರ್ ಸ್ಪ್ರೇ ಒಂದು ಕ್ಷಣ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಇಷ್ಟಕ್ಕೆಲ್ಲ ಕಾರಣವಾಗಿರೋದು ಸಂಸದ ಪ್ರತಾಪ್ ಸಿಂಹರ ಸಹಾಯದಿಂದ ದೊರೆತಿದ್ದಂತಹ ಆ ಪಾಸ್. ಇದೇ ಕಾರಣವನ್ನ ಮುಂದಿಟ್ಟುಕೊಂಡು ಕಾಂಗ್ರೆಸ್ ಪಕ್ಷ ಪ್ರತಾಪ್ ಸಿಂಹರ ರಾಜೀನಾಮೆಗೆ ಒತ್ತಾಯಿಸುತ್ತಿದ್ದಾರೆ.